ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂದರೆ, ನೀವು ಕಾಡಸಿದ್ದೇಶ್ವರ ಸ್ವಾಮಿಗಳು ನೋಡೇ ಇರ್ತೀರ, ಕನ್ನೇರಿ ಮಠ. ಸುಮಾರು ಸಂಶೋಧನೆಗಳು ಮಾಡಿದ್ದಾರೆ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದಂಗೆ. ಅವರು ಆರ್ಗ್ಯಾನಿಕಲಿ ಸುಮಾರು ನಮ್ಮಲ್ಲಿ ಸಿಗೋಂಥ ವಸ್ತುಗಳನ್ನ ಬಳಸ್ಕೊಂಡು ಭೂಮಿಗೆ ಫಲವತ್ತತೆ ಮತ್ತು ಗ್ರೋತ್ ಪ್ರಮೋಟರು, ಗಿಡಗಳಿಗೆ ಇಳುವರಿ ಹೆಂಗೆ ತೆಗೆಯೋದು ಅದನ್ನೆಲ್ಲ ಸುಮಾರು ಸಂಶೋಧನೆ ಮಾಡಿದ್ದಾರೆ. ಅದರಲ್ಲಿ ಒಂದು ಭಾಗವಾಗಿ ನಾನು ತಗೊಂಡಿದ್ದೀನಿ. ದೇಸಿ ಹಸು ಕೇಳಿದಿರಲ್ಲ, ಆ ದೇಸಿ ಹಸು ಕರು ಹಾಕಿರುತ್ತಲ್ಲ, ಆ ಕರು ಹಾಕಿದ 2 ಗಂಟೆ ಟೈಮ್ ಆದಮೇಲೆ ಮಾಸ್ ಅಂತ ಬೀಳುತ್ತೆ ಕಸ. ಆ ಕಸದಿಂದ ಕೆಲವರು ಎಸಿತಾರೆ, ಕೆಲವರು ಇನ್ನೇನಾನ ಮಾಡ್ತಾರೆ. ಆ ಕಸದಿಂದ ಗಿಡಗಳಿಗೆ ಗ್ರೋತ್ ಪ್ರಮೋಟರ್ ಆಗಿ ತೋಟಕ್ಕೆ ಬಳಸ್ಬೋದು ಅಂತೇಳಿ ಒಂದು ವಿಡಿಯೋ ನೋಡಿದ್ದೆ. ಅದನ್ನು ಪ್ರಯತ್ನ ಮಾಡೋಣ ಅಂತ ಮಾಡಿದ್ದೀನಿ. ಅದಕ್ಕೆ ಏನೇನು ಬೇಕಪ್ಪ ಅಂದರೆ, ದೇಸಿ ಹಸು ಅಂದರೆ ಮಲೆನಾಡು ಗಿಡ್ಡ, ಹಳ್ಳಿಕಾರು ಮತ್ತು ಗಿರ್ರು, ಸಾಯಿವಾಲು, ಹಿಂಗೆ ಅಮೃತ ತಳಿ ಸುಮಾರು ಬರ್ತವೆ. ನಿಮ್ಮ ಹತ್ರ ಯಾವ್ದಿರುತ್ತೆ ನೋಡ್ಕೊಂಡು ಅದು ಇಷ್ಟು ದೇಸಿ ಹಸು ಅಂದರೆ ನಿಮಗೆ ಗೊತ್ತಾಗುತ್ತೆ. ಆ ದೇಸಿ ಹಸುಗಳಲ್ಲಿ ಈಗ ಯಾವ್ಯಾವ ಬೇಡ ಅಂತ ಹೇಳಿದರೆ, HF, ಈಗ ಸಿಂಧಿ ಹಸುಗಳಿರ್ತಾವಲ್ಲ, ಅದ್ರ ಕಸ ಅಷ್ಟು ಎಫೆಕ್ಟಿವ್ ಆಗಿರಲ್ಲ, ಬೇಡ ಅಂತ ಅವ್ರು ಬೇಡ ಅಂತಲೇ ಹೇಳ್ಬಿಟ್ಟಿದ್ದಾರೆ. ಈ ದೇಸಿ ಹಸುವಿಂದ ಕಸನ ತೆಗೆದು ಒಂದು 200 ಲೀಟ್ರ್ ಡ್ರಮ್ಮು, ಈ 200 ಲೀಟ್ರ್ ಡ್ರಮ್ಮಿಗೆ ಆ ಕಸನ ತೆಗೆದು, ಆ ಕಸ ಹಾಕಿ ತೆಗೆದು ಕರ್ಗಾಕಕ್ಕೆ ಬಿಡಬೇಕು. ಕರ್ಗಾಕಕ್ಕೆ ಅಂದರೆ 3 ದಿನ ಕರ್ಗಾಕಕ್ಕೆ ಬಿಡಬೇಕು. ಇದನ್ನು ಮನೆಯಿಂದ ಸ್ವಲ್ಪ ದೂರ ಅಕ್ಕಪಕ್ಕ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಯಾಕೆಂದರೆ ಸ್ಮೆಲ್ ಬರುತ್ತೆ ಓಡಾಡೋ ಜಾಗದಿಂದ. ಸ್ವಲ್ಪ ದೂರನೇ ಇಟ್ಟು ಕ್ಲೋಸ್ ಮಾಡಿಬಿಡಿ 3 ದಿನ. 3 ದಿನ ಆದಮೇಲೆ ಅದೆಷ್ಟೇ ಈಗ ಬೆಲ್ಲ ಒಂದು 2 kg ಕಸ 2 kg ಇರುತ್ತೆ ಅಂತ ಇಟ್ಕೊಳ್ಳಿ. ಆ 2 kgನ ಬೆಲ್ಲ ತಗೊಬೇಕು, ಇಲ್ಲ 3 kg ಇದ್ದರೆ 3 kgನೇ ಬೆಲ್ಲ ತಗೊಂಡು ಆ ಬೆಲ್ಲನ ಅದರೊಳಗೆ ಹಾಕಬೇಕು. ಬೆಲ್ಲ ಹಾಕಿ 3 ದಿನ ಆಗಬೇಕು. ಬೆಲ್ಲ ಹಾಕಿ 3 ದಿನ ಆದಮೇಲೆ ದೇಸಿ ಹಸುವಿನ ಗೋಮೂತ್ರ ಹಾಕಿ ಅದನ್ನು 3 ದಿನ ಬಿಡಬೇಕು. ಮತ್ತೆ ಆ 3 ದಿನ ಆದಮೇಲೆ ಮತ್ತೆ ದೇಸಿ ಹಸುವಿನ ಗಂಜಲ ಅಥವಾ ಸಾರಿ ದೇಸಿ ಹಸುವಿನ ಮಜ್ಜಿಗೆ, ನಾವು 3 ದಿನ ತಾಜಾ ಮಜ್ಜಿಗೆನ ತಗೊಂಡು ಅದರೊಳಗೆ ಹಾಕಿ ಇಷ್ಟು ಪ್ರೊಸೆಸ್ ಆಗೋಷ್ಟೊತ್ತಿಗೆ ಅದು 13ರಿಂದ 15 14 ದಿನ ಆಗುತ್ತೆ. ಮಜ್ಜಿಗೆ ಹಾಕಿ ಅದು 3 ದಿನ ಬಿಟ್ಬಿಟ್ಟು ಅಷ್ಟೊತ್ತಿಗೆ ಗ್ರೋತ್ ಪ್ರಮೋಟರ್ ಆಗಿ ರೆಡಿ ಇರುತ್ತೆ. ಇದನ್ನು ಯಾವುದೇ ಗಿಡಕ್ಕೆ, ಎಲ್ಲೇ ಯಾವುದೇ ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಬಾಳೆ ಇರ್ಬೋದು, ಯಾವುದೇ ಬೆಳೆ ಬೆಳೀತಾ ಇದ್ರೂ ಆ ಬೆಳೆಗೆ ಬಳಸ್ಬೋದು. ಈ ಬೆಳೆ ಬಳಸೋದ್ರಿಂದ ಏನು ಉಪಯೋಗ ಅಂತ ಅವ್ರು ಹೇಳಿರೋದ್ರ ಪ್ರಕಾರ ಏನು ಉಪಯೋಗ ಅಂದರೆ, ಈಗ ಒಂದು ಗಿಡ 3 kg ಕಾಯಿ ಬಿಡ್ತೈತೆ, ಇಲ್ಲ 5 kg ಕಾಯಿ ಬಿಡ್ತೈತೆ ಅಂದರೆ, ಇದನ್ನು ಹಾಕಿ 15 ದಿನ ಆದಮೇಲೆ ಆ ಗಿಡ 3ರಿಂದ 3 kg ಇದ್ದಿದ್ದು 6 kg ಗಿಡ ಫಲ ಬಿಡುತ್ತೆ. 10 kg ಬಿಡ್ತಿದ್ರೆ 15 kg, 10ರಿಂದ 15 kg ಬಿಡ್ಬೋದು ಅಂತ ಹೇಳಿ ವಿಡಿಯೋದಲ್ಲಿ ನೋಡಿದ್ದೆ. ಅದು ಪ್ರಯತ್ನ ಮಾಡೋಣ ಅಂತ ಮಾಡಿದ್ದೀನಿ. ನಮ್ಮ ಹತ್ರ ಮಲೆನಾಡು ಗಿಡ್ಡ ಹಸು ಕರು ಹಾಕಿತ್ತು. ಆ ಕರುವಿಂದ ಕಸ ಒಂದು 2 kg, 3 kg, 2.5 kg ಇರ್ಬೋದು. ಆ ಕಸನ ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಕ್ಲೋಸ್ ಮಾಡಿ 3 ದಿನ ಆದಮೇಲೆ ಬೆಲ್ಲ ಹಾಕೋದು ಮತ್ತು ಪ್ರತಿಯೊಂದು ವೀಡಿಯೋನು ನಿಮಗೆ ಮುಂದೆ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ.
2 ದಿವಸಕ್ಕೆ ಏನು
ನೋಡಿ, ಇದು ಹಸುವಿಂದ ಕಸ ಅಂತ ಹೇಳಿದ್ನಲ್ಲ, ಇದು 2ರಿಂದ 3 kg ಇದೆ. ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ. ಈಗ 2 ದಿನ ಆಗಿದೆ. ಇದನ್ನು ಈ ಡ್ರಮ್ಮಿಗೆ ಶಿಫ್ಟ್ ಮಾಡ್ತೀನಿ. ಇನ್ನು ಮುಂದೆ ಇನ್ನು 3 ದಿನ ಆದಮೇಲೆ ಬೆಲ್ಲ ಹಾಕ್ತೀನಿ. ಈಗ ಸ್ಮೆಲ್ ಬರುತ್ತೆ. ಅದು 3 ದಿನ ಈ ಕಡೆ ಫುಲ್ ಕ್ಲೋಸ್ ಮಾಡಿಬಿಟ್ಟು ಇದು ಮಾಡಬೇಕು.
ಹಾಕಿದ್ಮೇಲೆ ಮಾಸ್ ಅಂತ ಬೀಳುತ್ತಲ್ಲ ಕಸ, ಆ ಕಸನ ಒಂದು 200 ಲೀಟ್ರ್ ಡ್ರಮ್ಗೆ ಹಾಕಿ ಕರ್ಗಾಕಿದ್ದೆ. ಈ ಕರ್ಗಾಕಿ 3 ದಿನ ಆದಮೇಲೆ ಅದಕ್ಕೆ ಬೆಲ್ಲ ಆ್ಯಡ್ ಮಾಡಬೇಕೈತಿ. ಇವತ್ತು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಕಸ 3 kg ಇತ್ತು, ಅದೇ ಅಷ್ಟೇ ಪ್ರಮಾಣದ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಕರಿ ಬೆಲ್ಲ ಅಂತ ಬರುತ್ತೆ, ಆರ್ಗ್ಯಾನಿಕ್ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬೆಲ್ಲ 3 kg ಇದೆ. ಈ ಬೆಲ್ಲ ಹಾಕಿ 3 ದಿನ ಆದಮೇಲೆ ಮಜ್ಜಿಗೆ ಹಾಕಬೇಕು. ಮಜ್ಜಿಗೆ ಆ್ಯಡ್ ಮಾಡ್ತೀನಿ 3 ದಿನ ಆದಮೇಲೆ. ಈಗ ಒಂದು 3 ದಿನದ ಹಿಂದೆ ಬೆಲ್ಲ ಹಾಕಿದ್ದೆ. ಇದಕ್ಕೆ ಬೆಲ್ಲ ಹಾಕಿದ್ದಾದಮೇಲೆ ಮಜ್ಜಿಗೆ ಹಾಕಬೇಕು ಅಂತ ಹೇಳಿದೆ, ದೇಸಿ ಹಸುವಿನ ಮಜ್ಜಿಗೆ ಹಾಕಬೇಕು ಅಂತ ಹೇಳಿದೆ. ನೋಡಿ ಇಲ್ಲಿ ಮಜ್ಜಿಗೆ ರೆಡಿ ಇದೆ, ಅಷ್ಟೇ ಪ್ರಮಾಣದ ಮಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅದು ದೇಸಿ ಹಸುವಿಂದ ಹಾಕಬೇಕು. ನೋಡಿ ದೇಸಿ ಹಸುವಿನ ಮಜ್ಜಿಗೆ ಹಾಕ್ತಾಯಿದ್ದೀನಿ ಇವತ್ತು. ಇವತ್ತು ಇದಕ್ಕೆ ಮಜ್ಜಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು 3 ದಿನ ಆದಮೇಲೆ ಗೋಮೂತ್ರ ಆ್ಯಡ್ ಮಾಡ್ತೀನಿ. ಇಷ್ಟೆಲ್ಲ ಪ್ರೊಸೆಸ್ ಆಗೋಷ್ಟೊತ್ತಿಗೆ 15 ದಿನ 16 ದಿನ ಆಗುತ್ತೆ. ನೋಡ್ತಾ ಇರ್ಬೋದು ಈಗ ದೇಸಿ ಹಸುವಿನ ಮಜ್ಜಿಗೆ ಆ್ಯಡ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇನ್ನೊಂದು 3 ದಿನ ಆದಮೇಲೆ ಇದಕ್ಕೆ ದೇಸಿ ಹಸುವಿನ ಗೋಮೂತ್ರನ ಆ್ಯಡ್ ಮಾಡಿ ಅದಾದ 3 ದಿನಕ್ಕೆ ಪ್ರಿಪೇರ್ ಆಗುತ್ತೆ ಇದು ಗ್ರೋತ್ ಪ್ರಮೋಟರು. ಇದನ್ನು ಬಾಳೆಗೆ ಮತ್ತು ಇನ್ಯಾವುದೋ ರಿಸಲ್ಟ ತೋರಿಸ್ತೀನಿ. ಇದನ್ನು ಹಾಕ್ಬಿಟ್ಟು ಒಂದು ಖಾಲಿ ಒಂದು ಗಿಡಕ್ಕೆ ಹಾಕ್ಬಿಟ್ಟು ತೋರಿಸ್ತೀನಿ ರಿಸಲ್ಟ್ ಹೇಗಿದೆ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹಾಕ್ತಾಯಿದ್ದೀನಿ. ರಿಸಲ್ಟ್ ತೋರಿಸ್ಬಿಟ್ಟು ನಿಮಗೂ ಹೇಳ್ತೀನಿ. ಈಗ 3 ದಿನದ ಹಿಂದೆ ಹಸುವಿನ ತಾಜಾ ಮಜ್ಜಿಗೆ ಹಾಕಿದ್ದೆ. ಈಗ ಹಸುವಿನ ಗೋಮೂತ್ರ, ದೇಸಿ ಹಸುವಿನ ಗೋಮೂತ್ರ ತಂದಿದ್ದೀನಿ, ಗೋಮೂತ್ರ ಹಾಕ್ತಿದ್ದೀನಿ. ನೋಡಿ ಈ ಥರ ಆಗಿದೆ ಇದು. ಇನ್ನು 3 ದಿನ ಆದಮೇಲೆ ಇದು ಗಿಡಗಳಿಗೆ ಬಿಡೋಕ್ಕೆ ರೆಡಿಯಾಗಿರುತ್ತೆ. ನೋಡಿ ಇದು ದೇಸಿ ಹಸುವಿನ ಗೋಮೂತ್ರ. ಮತ್ತು ಈಗ 3 ದಿನದಿಂದ ಮಜ್ಜಿಗೆ ಹಾಕಿದ್ದೆ. ನೋಡಿ ದೇಸಿ ಹಸುವಿನ ಗೋಮೂತ್ರ. ನೋಡಿ ಇದು ಹಸುವಿನ ಕಸ ಹಾಕಿ ಇದೆಲ್ಲ ಮಾಡಿ ರೆಡಿ ಮಾಡಿದ್ನಲ್ಲ, ಅದೇ ಇವತ್ತು ರೆಡಿಯಾಗಿದೆ. 15 ದಿನ ಆಗಿದೆ, 15 ದಿನದ ಮೇಲೆ ಆಗಿದೆ. ನೋಡಿ ಯಾವ ಥರ ಬಂದಿದೆ ಇದು. ಇದನ್ನು ಬಾಳೆಗೆ ಹಾಕ್ತೀನಿ. ಬಾಳೆಗೆ ಹಾಕಿ ರಿಸಲ್ಟ್ನ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ನೋಡಿ ಈ ಥರ ರೆಡಿ ಇದೆ ಅದು.